ಬೆಂಗಳೂರು ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ J J R ನಗರ ವ್ಯಾಪ್ತಿಯ ಹಳೇ ಗುಡ್ಡದಹಳ್ಳಿಯಲ್ಲಿ ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಮಾನ್ಯ ವಸತಿ, ವಕ್ಫ್ ಹಾಗೂ ಅಲ್ಪಸಂಖ್ಯಾತ ಕಲ್ಯಾಣ ಸಚಿವರಾದ ಸನ್ಮಾನ್ಯ ಶ್ರೀ ಬಿ ಝೆಡ್ ಜಮೀರ್ ಅಹ್ಮದ್ ಖಾನ್ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ಕರ್ನಾಟಕ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಶ್ರೀ ಬಿ ಕೆ ಅಲ್ತಾಫ್ ಖಾನ್ ಅವರ ಉಪಸ್ಥಿತಿಯಲ್ಲಿ ವಾರ್ಡ್ ನೂರ ಮೂವತ್ತಾರರ ಜಗಜೀವನ ರಾಮನಗರ ವ್ಯಾಪ್ತಿಯಲ್ಲಿನ ಹಳೇ ಗುಡ್ಡದಹಳ್ಳಿ BUS ನಿಲ್ದಾಣ ಮೂಲಭೂತ ಸೌಕರ್ಯ ಅಭಿವೃದ್ಧಿ ಕಾಮಗಾರಿಗೆ ಗುದ್ದಲಿ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿದರು. ಈ ಕಾರ್ಯಕ್ರಮಕ್ಕೆ ಮಾನ್ಯ ಸಚಿವರ ಆಪ್ತ ಕಾರ್ಯದರ್ಶಿಯಾದ ಶ್ರೀ ಮೊಹಮ್ಮದ್ ಅಯೂಬ್ ಪಾಷಾ ಅವರು, ಚಾಮರಾಜಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀ ವಿನಾಯಕ್ ಅವರು ಮತ್ತು J J R ನಗರ ಬ್ಲಾಕ್ ಅಧ್ಯಕ್ಷರು ಶ್ರೀ ಕೌನ್ಸಿಲರ್ ಮಂಜುನಾಥ್, ಎಂಎಂ ಫಯಾಜ್ ನೂರ್ದಾ ಹಾಗೂ ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಮಾಜಿ ನಗರ ಪಾಲಿಕೆ ಸದಸ್ಯರು, ಪಕ್ಷದ ಮುಖಂಡರು, ಡಿಸಿಸಿ ಸದಸ್ಯರು, ಎಲ್ಲ ವಾರ್ಡ್ಗಳ ಅಧ್ಯಕ್ಷರು, ಮಹಿಳಾ ಕಾಂಗ್ರೆಸ್ ಹಾಗೂ ಯುವ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಪರಿಶಿಷ್ಟ ಘಟಕ, ಅಲ್ಪಸಂಖ್ಯಾತ ಘಟಕ, ಮುಂಚೂಣಿ ಘಟಕಗಳ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಕಾರ್ಯಕರ್ತರು, ಪ್ರಮುಖ ಮುಖಂಡರು ಪಾಲ್ಗೊಂಡಿದ್ದರು.
ಹೆಣ್ಮಕ್ಳು ಕಾಲೇಜು ಸ್ಕೂಲ್ ಇರ್ತಾರಲ್ಲ, ಅವ್ರಿಗೆ ಬಹಳ ತೊಂದರೆ ಇದೆ. ಎಷ್ಟು ಜನ ಹೋಗ್ತಾರೆ ಬಸ್ನಲ್ಲಿ, ಅವ್ರ ಆಟೋನಲ್ಲಿ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಕೊಡ್ಲಿಕ್ಕೆ ಅವ್ರಿಗೆ ಹೆಂಗೆ ಸಾಕಾಗುತ್ತೆ? ಈ ಮಾಹಿತಿ ಏನು ಉತ್ತರ ಕೊಡ್ಬೇಕು ನಾವು? ಅವ್ರಿಗೆ ಮುಖ್ಯಮಂತ್ರಿಗಳಾಗಲಿ, ಅಭಿಪ್ರಾಯ ಮುಖಂಡರಾಗಲಿ ಏನು ಉತ್ತರ ಕೊಡ್ಬೇಕು? ದಯವಿಟ್ಟು ನಮ್ಮ ರಿಕ್ವೆಸ್ಟ್, ಇದು ಸ್ಯಾಂಕ್ಷನ್ ಮಾಡಿ ನೀವು ಅಟೆಂಡ್ ಮಾಡಲಿಲ್ಲ ಅಂದ್ರೆ ನಿಮ್ ಸಸ್ಪೆನ್ಷನ್ ಬರ್ತೀನಿ.
ಇಲ್ಲ ಸರ್. ಇಲ್ಲ ಸರ್.
ನಾನು ಆರಾಮಾಗಿ ಹೇಳ್ತಾ ಇದ್ದೀನಿ, ನಮ್ಮ ಮಂತ್ರಿಗಳು ಕೋಪ ಮಾಡ್ಕೊಂಡಿದ್ದಾರೆ, ಮಾಡ್ಕೋಬೇಡಿ ಪ್ಲೀಸ್.
ಇಲ್ಲಿ ಎಲ್ಲ ಗಾಡಿಗಳು ನಿಲ್ಲಿಸ್ಬಿಟ್ಟು, ಲೋಕಲ್ ನಮ್ಮ ಏರಿಯಾ ಜನನೇ, ನಮ್ಮ ವೋಟರ್ಸೇ ನಿಲ್ಲಿಸ್ಬಿಟ್ಟು ಒತ್ತಡ ಇತ್ತು. ಅದಕ್ಕೋಸ್ಕರ ಬಸ್ಸು ನಿಲ್ಲಿಸ್ಬಿಟ್ಟಿದ್ರು. ಅದಕ್ಕೆ ಮಾನ್ಯ ನ- ಸಚಿವರಾದ ಬಿ ಜೆಡ್ ಜಮೀರ್ ಅಹಮದ್ ಖಾನ್ ಸಾಹೇಬರು ಕ್ಷೇತ್ರ ಇದು ಚಾಮರಾಜಪೇಟೆ ವಾರ್ಡ್ ಬಂದು ನಮಗೆ ಬರ್ತಾ J J R ನಗರ. ಅದು ಸುಮಾರು ಒಂದು ಎರಡು ವರ್ಷದಿಂದ ಪ್ರಾಬ್ಲಮ್ ಆಗಿತ್ತು. ಅದಕ್ಕೆ ನಿಲ್ಲಿಸಿದ್ರು ಬಸ್ ನಿಲ್ದಾಣ, ಬಸ್ಸು ಬರೋದು ನಿಲ್ಲಿಸಿದ್ರು. ಅದಕ್ಕೆ ಸಾಹೇಬರು ರಿಕ್ವೆಷನ್ ಕೊಟ್ಟಿದ್ದಾರೆ. ಆಮೇಲೆ ನಾನು ರಿಕ್ವೆಷನ್ ಕೊಟ್ಟಿದ್ದೀನಿ. ನಮ್ಮ ಅಯ್ಯೂಬ್ ಬೈ, ನಮ್ಮ ಸಾಹೇಬರು ಆಪ್ತ, ಎಲ್ಲ ಸೇರ್ಕೊಂಡು ಆಫೀಸರ್ಸ್ಗೆ ಎಲ್ಲ ಹೇಳಿ ಕನ್ವೀನಿಯನ್ಸ್ ಮಾಡಿ ಇದು ಮಾಡಿ ಕರೆಸಿದ್ದಾರೆ. ಇವತ್ತು ಇವತ್ತು ಗುದ್ಲಿ ಪೂಜೆ ಯಾತಕ್ಕೆ ಮಾಡ್ಕೊಂಡಿದ್ದೀವಿ ಅಂದರೆ, ಒಂದು ಬಸ್ ಸ್ಟ್ಯಾಂಡು, ಒಂದು ಟಾಯ್ಲೆಟು, ಒಂದು ಇಂದಿರಾ ಕ್ಯಾಂಟೀನ್ ಇದ್ದರೆ ರಿವಿಷನ್ ಮಾಡಿಸಿ ಕೂತ್ಕೊಳ್ಳೋಕ್ಕೆ ಜನಕ್ಕೆ ಅನುಕೂಲ ಬೇಕಲ್ಲ. ಸುಮಾರು ಒಂದು ಅವರ್ ಬಾ ಬಸ್ ಬರಲಿಲ್ಲ ಅಂದರೆ ಕೂತ್ಕೊಳ್ಳೋಕೆ ಅನುಕೂಲ. ಯಾತಕ್ಕಂದರೆ ನಮ್ಮ ವಿದ್ಯಾರ್ಥಿ ಮಕ್ಕಳಿಗೆ ಅನುಕೂಲ ಭಾಳ ಆಗ್ತದೆ. ಎಲ್ಲ ಯಾತಕ್ಕೆ ಡೈಲಿ ವೇಜಸ್ ಜನ ಇರೋದಿಲ್ಲಿ ಜೆ ಜೆ ನಗರ ವಾರ್ಡ್ನಲ್ಲಿ, ಅವ್ರಿಗೆಲ್ಲ ಅನುಕೂಲ ಆಗಲಿ ಅಂತ ಇವತ್ತು ಬಸ್ ನಿಲ್ದಾಣದಲ್ಲಿ ಗುದ್ಲಿ ಪೂಜೆ ಮಾಡಿದ್ವಿ. Thank you. ತಿಂಗಳು ಒಳಗಡೆ, ಒ- ಒಂದು ಹದಿನೈದು ದಿವಸ ಒಳಗಡೆ ಎಲ್ಲ ಆಗದ್ಮೇಲೆ, ಹದಿನೈದು ದಿವಸ ಒಳಗಡೆ ಆಗದ್ಮೇಲೆ ಬಸ್ ಚಾಲನೆ ನೀಡ್ತೀವಿ.
ಒಂದು ನಿಮಿಷ,
ಇಲ್ಲಿ ಬಸ್ಸಿನ ನಿಲ್ಸೋಕ್ಕೆ ಬಸ್ ಸ್ಟ್ಯಾಂಡ್ದು ನಮಗೆ ಜಾಗ ಅಕ್ವೈರ್ ಮಾಡೋ ಜಾಗ ಇರಲಿಲ್ಲ ಇಲ್ಲಿ. ಯಾಕೆಂದರೆ ಬೇರೆ ಬೇರೆ ಲೋಕಲ್ಲು ಇಲ್ಲಿ ಎಲ್ಲ ಬಿ ಬಿ ಎಂ ಪಿ ಲಾರಿಗಳು, ಕಸದ ಲಾರಿಗಳೆಲ್ಲ ನಿಲ್ಸ್ಕೊಳೋದ್ರಿಂದ, ಚಿಕ್ಕದಾದ ರೋಡ್ ಆಗಿರೋದ್ರಿಂದ ನಾವು ಬಿ ಎಮ್ ಟಿ ಸಿ ಬಸ್ಗಳನ್ನ ಓಡ್ಸೋಕ್ಕೆ ಸಾಧ್ಯವಾಗಿರಲಿಲ್ಲ. ಹಿಂದೆ ಇತ್ತು ಇಲ್ಲಿ ಬಿಫೋರ್ ಕೋವಿಡ್ ಅಂತಂದರೆ, ಈ ಕೋವಿಡ್ ಮಾ ಇಂಥ ಮೊದಲು ಬಸ್ ಇತ್ತು ಇಲ್ಲಿ. ಆದರೆ ಈಗ ಇತ್ತೀಚೆಗೆ ನಮಗೆ ಜಾಗ ಇಲ್ಲದಕ್ಕೋಸ್ಕರ ನಾವು ಅನಿವಾರ್ಯ ಕಾರಣದಿಂದ ನಾವು ಬಸ್ನ ವಿಡ್ರಾ ಮಾಡಿದ್ವಿ. ಈಗ ಸಂಬಂಧಿಸಿದಂಥ ಮಾನ್ಯ ಶಾಸಕರು, ಈ ಒಂದು ಮಾನ್ಯ ಗೌರವ ಶಾಸಕರು ಇದನ್ನೆಲ್ಲ ಸೌಕರ್ಯ ಮಾಡಿಕೊಟ್ಟಿದ್ದೀವಿ, ಈ ಥರ ಈಗ ಬಸ್ ಸ್ಟ್ಯಾಂಡನ್ನ ರಿನೋವೇಟ್ ಮಾಡ್ತಾಯಿದ್ದೀವಿ, ಬಸ್ಸು ಬಿಡಲೇಬೇಕು ಅಂತ ಹೇಳಿ ನಮಗೆಲ್ಲ ಒಂದು ಇದನ್ನು ಆದೇಶ ನೀಡಿರೋದ್ರಿಂದ ನಾವು ತಕ್ಷಣ ಇದನ್ನೊಂದು ಜಾರಿಗೊಳಿಸೋಕ್ಕೆ ನಾವು ಬಸ್ಗಳನ್ನ ಇಲ್ಲಿ ಏರ್ಪಾಡು ಮಾಡ್ತೀವಿ. ಸದ್ಯ ನಮಗೀಗ ಶಿವಾಜಿನಗರ ಮತ್ತು ಮೆಜೆಸ್ಟಿಕ್ಕಿಗೆ ಇಲ್ಲಿದ್ದ ಆ ಜನ ಭಾಳ ತುಂಬ ಓಡಾಡ್ತಾರೆ ಅನ್ನೋ ಒಂದು ಮಾರ್ಕೆಟು ವಯಾ ಶಿವಾಜಿನಗರ ವಯಾ ಮೆಜೆಸ್ಟಿಕ್ ಇದು ಮಾರ್ಕೆಟ್ ವಯಾ ಈ ಬಸ್ಗಳನ್ನ ನಾವು ಶೀಘ್ರದಲ್ಲೇ ನಾವು ಹಳೆ ಗುಳ್ದ ನಿಲ್ದಾಣದಿಂದ ನಾವು ಮತ್ತೆ ಪುನರಾರಂಭ ಮಾಡ್ತೀವಿ.
ಮೆಜೆಸ್ಟಿಕ್ ಮಾರ್ಕೆಟ್, ಹಳೆಗೂಡದಲ್ಲಿ ನಿಲ್ದಾಣ.
ಸರ್, ಒಂದು ತಿಂಗಳಲ್ಲಿ ಮುಗ್ದೋಗುತ್ತಂತೆ ಕೆಲಸ, ಕಾಮಗಾರಿಗೆ ಒಂದು ತಿಂಗಳಲ್ಲಿ ಮುಗ್ದೋಗುತ್ತೆ.
ಈಗ ನಮಗೆ ಬಸ್ ಮೂಮೆಂಟಿಗೆ ತೊಂದರೆ ಆಗ್ದಂಗೆ ಅವ್ರು ಕೆಲಸ ಮಾಡ್ಕೊಂತ ಇದ್ದರೆ ನಾವು ಬಸ್ ಮೂಮೆ ಬಸ್ ಮೂಮೆಂಟ್ ನೋಡ್ಕೊಂಬಿಟ್ಟು ಸ್ಟಾರ್ಟ್ ಮಾಡಿಬಿಡ್ತೀವಿ. ನಾವು ಸದ್ಯ ಈಗ ಏನು ಡಿಮ್ಯಾಂಡ್ ಇದೆ, ಒಂದು ಶೀಘ್ರದಲ್ಲೇ ಒಂದು ಎರಡು ಮೂರು ದಿವಸಗಳಲ್ಲಿ ನಾನು ಬಸ್ಸನ್ನ ವ್ಯವಸ್ಥೆನ ಮಾಡೋ ಜವಾಬ್ದಾರಿ ನಾವು ತಗೋತೀವಿ.
ಧನ್ಯವಾದ.
ಅಂತ ನಾಯಕರು ನಮ್ಗೆ ಸಿಕ್ಕಿದ್ದಾರೆ. ಸೊ ಅದೊಂದು ನಮಗೆ ಪುಣ್ಯ ಅಂತ ಅನ್ಕೊಳ್ತೀವಿ. ಮೊದಲಿಗಿಂತ ಈಗ ಎಲ್ಲ ಬೆಟ್ರ್ ಇದೆ. ಆದರೆ ಈ ಬಸ್ ಸ್ಟಾಪ್ ಒಂದು ಚೆನ್ನಾಗಿ ಆಗ್ಬಿಟ್ರೆ ನಮ್ಗಿನ್ನೂ ಹೆಣ್ಮಕ್ಳು ಖುಷಿ ಆಗುತ್ತೆ. ನಾವು ಸಿದ್ದರಾಮಯ್ಯ ಅವರು ಎಲ್ಲ ಥರದ್ದು ನಮಗೆ ಕೊಟ್ಟಿದ್ದಾರೆ, ಯೋಜನೆಗಳನ್ನ ಕೊಟ್ಟಿದ್ದಾರೆ. ಸೊ ಬಸ್ಸದು ಇನ್ನೂ ನಮಗೆ ನಮ್ಮವರೆಗೂ ಬಂದಿಲ್ಲ. ಹಂಗಾಗಿ ಈಗ ಬಸ್ ಬರ್ತಾ ಇರೋದೇ ನಮಗೆಲ್ಲ ಖುಷಿ ಆಗ್ತಾ ಇದೆ.